ಎರಡ್ ಸಾವಿರದ ಹದಿನಾಲ್ಕರ ಮಹಾಚುನಾವಣೆ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರ ಮಹಾಚುನಾವಣೆಗೂ ಹಲವು ವ್ಯತ್ಯಾಸಗಳಿದ್ವು. ಆದರೆ ಎರಡೂ ಕಡೆ ಮೋದಿ ಅಲೆ ಮಾತ್ರ ದೇಶಾದ್ಯಂತ ಹರಡಿತ್ತು. ಅದಕ್ಕೆ ಮುಖ್ಯ ಕಾರಣ ದೇಶದ ಪ್ರಮುಖ ಪತ್ರಿಕೆಗಳು ಹಾಗೂ ಟಿವಿ ಚಾನೆಲ್ಗಳು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಮಹಾಚುನಾವಣೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾಚುನಾವಣೆಯಲ್ಲಿ ವ್ಯತ್ಯಾಸಗಳು ಇನ್ನಷ್ಟು ಹೆಚ್ಚಾಗಿವೆ. ಮತ್ತು ಆ ವ್ಯತ್ಯಾಸಗಳ ಪಟ್ಟಿಯಲ್ಲಿ ಆಗಿರುವಂತಹ ಸೇರ್ಪಡೆ ದೇಶಾದ್ಯಂತ ಬಿಜೆಪಿ ಹಾಗೂ ಮೋದಿ ಪರ ಅಲೆ ಸೃಷ್ಟಿಸುವಲ್ಲಿ ಬಿಜೆಪಿ ಹಾಗೂ ಅದರ ಮಡಿಲ ಮಾಧ್ಯಮಗಳ ಘೋರ ವೈಫಲ್ಯ. ಈ ಮಹಾಚುನಾವಣೆಯಲ್ಲಿ ದೇಶದ ಬಹುತೇಕ ಮಡಿಲ ಮಾಧ್ಯಮಗಳು ಬಿಜೆಪಿ ಹಾಗೂ ಮೋದಿ ಪರ ನೆರೆಟಿವ್ ರೂಪಿಸುವಲ್ಲಿ ಸಂಪೂರ್ಣ ಫೇಲ್ ಆಗ್ಬಿಟ್ಟಿವೆ ಅಂತಾನೆ ಹೇಳಲಾಗ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಹಾಗೂ ಬಾಲಾಕೋಟ್ ಹೆಸರಲ್ಲಿ ಸೃಷ್ಟಿಸಿದಂತಹ ಕೋಲಾಹಲ ಹಾಗೂ ರಾಷ್ಟ್ರೀಯ ಸುರಕ್ಷತೆ ಹೆಸರಿನ ಹವಾನ ಈ ಬಾರಿ ಸೃಷ್ಟಿ ಮಾಡುವಲ್ಲಿ ಈ ಮಡಿಲ ಮಾಧ್ಯಮಗಳು ಸಂಪೂರ್ಣ ವಿಫಲ ಆಗಿದೆ ಹೇಗೆ? ತಳಮಟ್ಟದ ವಾಸ್ತವಗಳನ್ನ ಮರೆಮಾಚಿ ವಿಶ್ವಗುರು ಅನ್ನುವಂಥ ಭ್ರಮೆಯ ವಾತಾವರಣ ನಿರ್ಮಿಸಲು ಹೊರಟಂಥ ಮೀಡಿಯಾಗಳು ಮುಗ್ಗರಿಸಿದೆಯಲ್ಲಿ. ಈಗ ಆರು ಹಂತಗಳ ಮತದಾನ ಮುಗಿಯುವಾಗ ಮೋದಿ ಪಾಳೆಯದಲ್ಲಿ ಕವಿದಿರುವಂತಹ ಮಂಕು ಅದರ ಮಡಿಲ ಮೀಡಿಯಾಗಳಿಗೂ ಕೂಡ ವಿಸ್ತರಿಸಿದೆಯಾ? ಮೋದಿಯನ್ನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಚಸ್ವಿ ಅನ್ನುವಂತೆ ಬಿಂಬಿಸೋದಿಕ್ಕೆ ಈ ಮಡಿಲ ಮೀಡಿಯಾಗಳು ಎಲ್ಲಾ ರೀತಿಯಲ್ಲಿ ಸೇವೆಯನ್ನು ಕೂಡ ನಡೆಸಿದ್ವು. ಆದರೆ ಅದು ಯಾವುದು ಕೆಲಸ ಮಾಡಿದಾಗ ಕಾಣ್ತಾ ಇಲ್ಲ. ಈ ಚುನಾವಣೆಯ ಹೊತ್ತಿಗೆ ಕಳೆದ ಬಾರಿಯಂತೆಯೇ ಮೋದಿ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಅನ್ನುವಂಥ ಭ್ರಮೆ ಸೃಷ್ಟಿಸುವಂಥ ಎಲ್ಲಾ ಯತ್ನಗಳು ಭಾರಿ ಜೋರಾಗಿಯೇ ನಡೆದವು. ಆದರೆ ಅದೆಲ್ಲವೂ ಕೂಡ ವಿಫಲ ಆದವು. ಅಂಥ ಯತ್ನ ಸಫಲ ಆಗಿದ್ದಲ್ಲಿ ಬಿಹಾರ, ಯು ಪಿ, ಮಹಾರಾಷ್ಟ್ರ, ತಮಿಳುನಾಡುಗಳಂತಲ್ಲಿ ಒಂದೇ ರಾಷ್ಟ್ರೀಯ ಮಟ್ಟದ ವಿಷಯ ಈ ಚುನಾವಣೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಬೇಕಾಗಿತ್ತು. ಅದೇ ಚರ್ಚೆ ಎಲ್ಲೆಲ್ಲೂ ಕೇಳೋದಿಕ್ಕೆ ನೋಡೋದಿಕ್ಕೆ ಸಿಗ್ಬೇಕಿತ್ತು. ಒಂದೇ ಚೆಹರೆ, ಒಂದೇ ಥರದ ವಾತಾವರಣ ಕಾಣಬೇಕಾಗಿತ್ತು. ಆದರೆ ಹಾಗಾಗ್ಲಿಲ್ಲ. ಸ್ವತಃ ಪ್ರಧಾನಿ ಅಂಥದ್ದೊಂದು ನೆರೆಟಿವ್ ರೂಪಿಸೋದಿಕ್ಕೆ ಬಹಳ ಪ್ರಯತ್ನಿಸಿದ್ದನ್ನ ನೂತನ ಸಂಸತ್ ಭವನ ಉದ್ಘಾಟನೆ ಹೊತ್ತಿನಿಂದಲೂ ನಾವು ಕಾಣಬಹುದಿತ್ತು. ಅದಕ್ಕೆ ಮಡಿಲ ಮೀಡಿಯಾಗಳು ಕೂಡ ಸಂಪೂರ್ಣ ಸಾಥ್ ಕೊಟ್ಟಿದ್ವು. ಅದಾದ ನಂತರ ರಾಮ ಮಂದಿರ ಉದ್ಘಾಟನೆಯನ್ನು ಕೂಡ ತರಾತುರಿಯಲ್ಲಿ ಮಾಡಲಾಯಿತು. ಆಗ್ಲೂ ದೇಶದ ತುಂಬ ಅದರದ್ದೇ ಗುಂಗನ ತುಂಬಿಸೋದಕ್ಕೆ ಈ ಮಡಿಲ ಮೀಡಿಯಾಗಳು ಹಗಲು ರಾತ್ರಿ ಶ್ರಮಿಸಿದ್ವು. ಮೋದಿ ಪರ ಭ್ರಮೆಯನ್ನು ಸೃಷ್ಟಿ ಮಾಡೋದಕ್ಕಾಗಿಯೇ ವಿಕಸಿತ್ ಭಾರತ್ ಅನ್ನುವಂಥ ಮತ್ತೊಂದು ಭ್ರಮೆಯನ್ನು ಬಿತ್ತುವಂಥ ಪ್ರಯತ್ನ ಕೂಡ ನಡೀತು. ಜೊತೆಗೆ ಪ್ರಧಾನಿ ಮೋದಿಯೇ ದೇವರ ಅವತಾರ ಅಂತ ಪ್ರಚಾರ ಮಾಡುವವರೆಗೂ ಕೂಡ ಅದು ಹೋಯಿತು. ಆದರೆ ಎಲ್ಲವೂ ಅಬ್ಬರದೊಂದಿಗೆ ಕಾಣಿಸಿದಷ್ಟೇ ವೇಗದಲ್ಲಿ ಸದ್ದಿಲ್ಲದೆ ಬದಿಗೆ ಸರಿದ್ಬಿಟ್ರು. ಮತ್ತು ಮೋದಿ ಬತ್ತಳಿಕೆ, ಈ ಮಡಿಲ ಮೀಡಿಯಾಗಳ ಬತ್ತಳಿಕೆ ಖಾಲಿಯಾಗಿ ಚುನಾವಣೆ ಶುರುವಾಗಿದ್ದಂಥ ಹೊತ್ತಿನಲ್ಲಿ ಹತಾಶೆ ಮಡುಗಟ್ಟದಂತಿದೆ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ನ ಕೆಲವು ಬಹಳ ಮಹತ್ವದ ತೀರ್ಪುಗಳು ಮೋದಿ ಪಡೆಯ ದಿಕ್ಕೆಡಿಸ್ಬಿಟ್ವು. ಚುನಾವಣಾ ಬಾಂಡ್ ಕುರಿತ ತೀರ್ಪು ಮೋದಿ ಪಾಲಿಗೆ ದೊಡ್ಡ ಹಿನ್ನಡೆಯಾಗಿತ್ತು. ಅದನ್ನ ಮರೆಮಾಚೋದಕ್ಕೆ ಯತ್ನಿಸಿದಷ್ಟು ಮುಖವಾಡದ ಹಿಂದಿನ ಪೇಲವ ಚಹರೆ ಸ್ಪಷ್ಟವಾಗಿ ಬಯಲಾಗಿತ್ತು. ಮಣಿಪುರ ವಿಚಾರದಲ್ಲಿ ಮೋದಿ ಮಾಡಿದ್ದೇನನ್ನೋದು ಇಡೀ ದೇಶದ ಮುಂದೆ ನಿಚ್ಚಳವಾಗಿ ಕಂಡಿತ್ತು ಮತ್ತು ಮೋದಿ ನಡವಳಿಕೆ ತೀವ್ರ ಆಕ್ರೋಶಕ್ಕೆ ತುತ್ತಾಗಿತ್ತು. ಈ ದೇಶದ ಯುವಕರು, ರೈತರು, ಮಹಿಳೆಯರ ವಿಚಾರದಲ್ಲಿ, ಹಿಂದುಳಿದವರು, ಆದಿವಾಸಿಗಳು, ದಲಿತರು, ಅಲ್ಪಸಂಖ್ಯಾತರ ವಿಚಾರದಲ್ಲಿನ ಮೋದಿ ಅಸಹನೆ ಮತ್ತು ಅಲಕ್ಷ್ಯ ಕೂಡ ಅಷ್ಟೇ ಢಾಳಾಗಿ ಎದ್ದು ಕಾಣ್ತಿತ್ತು.
ಮೋದಿಯ ಮುಂದೆ ಒಬ್ಬಿಬ್ರಲ್ಲ, ನಾಲ್ಕೈದು ಆಂಕರ್ಗಳು ಕೂತ್ಕೊಂಡು ಮೋದಿ ಅಂದ್ರೆ ಮಹಾನ್ ಅಂತ ಬಿಂಬಿಸೋದಿಕ್ಕೆ ಯತ್ನಿಸ್ತಾ ಇದ್ದಾಗ ತಳಮಟ್ಟದಲ್ಲಿ ನಿಜವಾದ ವಾತಾವರಣ ಬೇರೆನೇ ಇತ್ತು. ದೇಶಾದ್ಯಂತ ಚುನಾವಣೆ ಕಾವೇರ್ತೊಡಗಿದಂಥ ಹೊತ್ತಿನಲ್ಲಿ ಮೋದಿ ವೈಫಲ್ಯಗಳು ಹಾಗೂ ಪ್ರಮಾದಗಳ ವಿರುದ್ಧದ ಆಕ್ರೋಶ ಇಡೀ ದೇಶದಲ್ಲಿ ತೀವ್ರ ಸ್ವರೂಪದಲ್ಲಿ ಮಡುಗಟ್ಟಿದ್ದನ್ನ ಆ ಮಡಿಲ ಮೀಡಿಯಾಗಳ ಆಂಕರ್ಗಳು, ಸಂಪಾದಕರುಗಳು ಅರ್ಥ ಮಾಡ್ಕೊಳ್ಳದೆ ಹೋಗಿದ್ರು. ಅವರು ನಿಮಗೆ ಯಾಕೆ ಸುಸ್ತಾಗೋದಿಲ್ಲ ಅನ್ನುವಂಥ ತೀರಾ ಗುಜರಿ ಪ್ರಶ್ನೆಗಳನ್ನೇ ಮತ್ತೆ ಮತ್ತೆ ಕೇಳಿದ್ರು. ಅದು ಸ್ವತಃ ಮೋದಿ ಬೆಂಬಲಿಗರಿಗೆ ರೇಜಿಗೆ ಹುಟ್ಟಿಸುವಂತಾಯ್ತು. ಬಹುಶಃ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಹೊತ್ತಲ್ಲಿ ಈ ಪುಲ್ವಾಮಾ ಬಾಲಾಕೋಟ್ ವಿಚಾರ ಇಲ್ಲದೆ ಹೋಗಿದ್ರೆ ಈಗ ಯಾವ ರೀತಿ ಮೋದಿ ವಿರುದ್ಧದ ಅಲೆಯೊಂದು ರೂಪುಗೊಂಡಿದೆಯೋ ಅಂಥದ್ದೇ ಸ್ಥಿತಿ ಆಗ್ಲೂ ಇರ್ತಾ ಇತ್ತು. ಆದ್ರೆ ಹುತಾತ್ಮ ಸೈನಿಕರ ಹೆಸರಲ್ಲಿ ಓಟ್ ಕೇಳುವಂಥ ರಾಜಕಾರಣ ಮಾಡಿ ಆಗ ಗೆದ್ದಿದ್ದವರಿಗೆ, ದೇಶ ಸಂರಕ್ಷಣೆಯ ವಿಚಾರವನ್ನ ಮುಂದೆ ಮಾಡಿ ಚುನಾವಣಾ ಲಾಭ ಮಾಡ್ಕೊಂಡಿದ್ದವರಿಗೆ ಈ ಸಲ ಏನಂದ್ರೆ ಏನೂ ಇರಲಿಲ್ಲ. ಜನರಿಗೋಸ್ಕರ ಏನನ್ನಾದ್ರೂ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಿಕ್ಕೂ ಕೂಡ ಮಾಡಿದಂಥ ಯಾವ ಸಾಧನೆಯೂ ಇರಲಿಲ್ಲ. ಮೀಡಿಯಾಗಳು ಕೂಡ ಅಷ್ಟೇ, ಈ ದೇಶದ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ, ಯುವ ಜನತೆಯ ಪರವಾಗಿ, ಆದಿವಾಸಿಗಳ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ನಿಲ್ಲಲಿಲ್ಲ. ಅವು ಸರ್ಕಾರದ ಪರವಾಗಿದ್ವು, ಕಾರ್ಪೊರೇಟ್ ಲಾಬಿಗಳ ಪರವಾಗಿದ್ವು. ಮತ್ತು ಅದನ್ನ ಈ ದೇಶದ ಜನರು ಸ್ವತಃ ಬಿಜೆಪಿ ಬೆಂಬಲಿಗರು ಕೂಡ ಗುರುತಿಸ್ಬಿಟ್ಟಿದ್ರು. ನಮ್ಮನ್ನ ಈ ಆಂಕರ್ಗಳು ವಂಚಿಸ್ತಿದ್ದಾರೆ ಅನ್ನೋದು ಜನರಿಗೆ ಅರ್ಥವಾಗಿ ಹೋಯ್ತು. ಈಗ ಚುನಾವಣೆಯ ಮೊದಲ ಹಂತದಿಂದಲೂ ಮೋದಿಯ ಚಾರ್ ಸೌ ಪಾರ್ ಆಗಿರ್ಲಿ, ಇನ್ನೂರಿಂದ ಇನ್ನೂರ ಐವತ್ತರ ಗಡಿ ದಾಟೋದು ಕೂಡ ಕಷ್ಟ ಇದೆ ಅನ್ನುವಂಥ ಸನ್ನಿವೇಶದಲ್ಲಿ ಬಿಜೆಪಿ ಹೆದರದಷ್ಟೇ ಈ ಮಡಿಲ ಮೀಡಿಯಾಗಳು ಕೂಡ ಹೆದರ್ಕೊಂಡು ಕೂತಿವೆ. ಚುನಾವಣೆಗೆ ಮೊದಲಾಗ್ಲಿ, ಚುನಾವಣೆಯ ಹೊತ್ತಿನಲ್ಲಾಗ್ಲಿ ಮೀಡಿಯಾಗಳು ಸರ್ಕಾರವನ್ನ ಪ್ರಶ್ನೆ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಹತ್ತು ವರ್ಷ ಆಡಳಿತ ನಡೆಸಿದವರಲ್ಲಿ ಕೇಳೋದಿಕ್ಕೆ ನೂರಾರು ಮಹತ್ವದ ಪ್ರಶ್ನೆಗಳಿದ್ವು. ಆದ್ರೆ ಅವು ಆ ರೀತಿ ಮಾಡಲಿಲ್ಲ. ಬದಲಾಗಿ ಮೋದಿ ಅನ್ನುವಂಥ ಭ್ರಮೆಯನ್ನ ಅಲಂಕರಿಸಿ ತೋರಿಸೋದ್ರಲ್ಲಿ ತೊಡಗಿದ್ವು. ಮೋದಿಯ ಉದ್ಯಮಿ ಮಿತ್ರರ ಪರವಾದಂಥ ನೆರೆಟಿವ್ ರೂಪಿಸುತ್ತಾ ಮೋದಿಯ ಮೆಚ್ಚುಗೆ ಗಳಿಸೋದ್ರಲ್ಲಿ ನಿರತರಾಗ್ಬಿಟ್ಟಿದ್ವು. ಪ್ರಶ್ನೆ ಮಾಡಬೇಕಾಗಿದ್ದ ಪತ್ರಿಕೋದ್ಯಮದ ಮೂಲ ಗುಣವನ್ನೇ ಮರೆತು ಭಟ್ಟಂಗಿಗಳಾಗಿದ್ವು, ತುತ್ತೂರಿಗಳಾಗಿದ್ವು ಆ ಎಲ್ಲ ಮೀಡಿಯಾಗಳು. ಈ ಚುನಾವಣೆಯನ್ನ ನೀವು ಈಗಾಗಲೇ ಗೆದ್ದಾಗಿದೆ, ಎರಡ್ ಸಾವಿರದ ಇಪ್ಪತ್ತೊಂಬತ್ತನ್ನು ನೀವು ಗೆಲ್ತೀರಾ ಅನ್ನುವಂಥ ತೀರಾ ನಾಚಿಕೆಗೇಡಿನ ಪ್ರಶ್ನೆಗಳನ್ನ ಕೇಳಿದ್ವು. ವಿಪಕ್ಷಗಳು ಅಂತಂದ್ರೆ ಮೋದಿ ಹಾಗೆ ಅವಕ್ಕೂ ಆಗ್ತಾ ಇರಲಿಲ್ಲ. ಸರ್ಕಾರವನ್ನ ಪ್ರಶ್ನಿಸುವಂಥ ವಿಚಾರದಲ್ಲಿ ವಿಪಕ್ಷಗಳಿಗಿಂತ ಪ್ರಬಲವಾಗಿರ್ಬೇಕಾಗಿದ್ದಂಥ ಈ ಮೀಡಿಯಾಗಳು ತಾವೇ ವಿಪಕ್ಷಗಳನ್ನ ದ್ವೇಷ ಮಾಡ್ತಾ ನೈತಿಕತೆಯನ್ನ ಮರ್ತಿದ್ವು. ಮೋದಿಯನ್ನೇ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ತೋರಿಸ್ತಾ ವಿಪಕ್ಷಗಳಿಗೆ ಜಾಗ ಕೊಡ್ಲಾರ್ದಂಥ ಸರ್ಕಾರಿ ಮುಖವಾಣಿಯಾಗ್ಬಿಟ್ಟಿದ್ವು. ಮೋದಿಯ ಪ್ರತಿಯೊಂದು ಭಾಷಣವನ್ನ ಗಂಟೆಗಟ್ಟಲೆ ನೇರ ಪ್ರಸಾರ ಮಾಡ್ತಿದ್ದಂಥ ಚಾನೆಲ್ಗಳು ವಿಪಕ್ಷ ನಾಯಕರ ಭಾಷಣಗಳತ್ತ ತಿರುಗಿಯೂ ಕೂಡ ನೋಡ್ತಾ ಇರಲಿಲ್ಲ. ವಿಪಕ್ಷಗಳಿಗೂ ಮೀಡಿಯಾಗಳ ಈ ಅಸಹ್ಯ ಮುಖ ಸ್ಪಷ್ಟವಾಗಿ ಕಾಣಿಸಿತ್ತು. ಮೀಡಿಯಾಗಳು ನಮ್ಮ ಮಿತ್ರರಲ್ಲ, ಅವು ಬಡವರ ಮಿತ್ರರಲ್ಲ, ರೈತರ ಮಿತ್ರರಲ್ಲ, ಕಾರ್ಮಿಕರ ಮಿತ್ರರಲ್ಲ, ಆದಿವಾಸಿಗಳ ಹಾಗೆ ದಲಿತರ ಮಿತ್ರರಲ್ಲ, ಅವು ಅದಾನಿಯ ಮಿತ್ರರು, ದೊಡ್ಡ ದೊಡ್ಡ ಉದ್ಯಮಿಗಳ ಮಿತ್ರರು ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಮೋದಿಯ ಎದುರು ಕೂತು ಇಂಟರ್ವ್ಯೂ ಮಾಡುವಂಥ ಸಂಪಾದಕರುಗಳನ್ನ ಮೋದಿಯ ಚೇಲಾಗಳು, ಚಮಚಗಳು ಅಂತ ಕೂಡ ರಾಹುಲ್ ಗಾಂಧಿ ಅವರು ನೇರವಾಗಿಯೇ ಹೇಳ್ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಈ ಮೀಡಿಯಾಗಳ ದುರವಸ್ಥೆ, ದೊಡ್ಡ ದೊಡ್ಡ ಸಂಪಾದಕರು ಅಂತ ಅನ್ಸ್ಕೊಂಡವರ ದೆರ್ದೆಸೆ ಮುಟ್ಟಿದೆ ಅನ್ನೋದು ಕಟು ವಾಸ್ತವ.
आपने नरेंद्र मोदी जी के इंटरव्यू देखे?
देखे वो जो चमचों वाले इंटरव्यू हैं, देखे नहीं देखे? वहां पे नरेंद्र मोदी जी बैठते हैं, चार चमचे आ जाते हैं, देखे आपने? उसमें नरेंद्र मोदी अलग अलग बयान देते हैं। किसान के भी आपने कभी बात देखी है मीडिया में? कभी देखी आपने? बढ़ई की देखी, मजदूर की देखी, नाई की देखी, जो सफाई कर्मचारी है उनकी बात देखी? नेवर। मतलब ऐसा ऐसा चल रहा है कि ये नाइंटी परसेंट है ही नहीं।
ಮೋದಿ ಎದುರು ಕೂತ್ಕೊಂಡು ವಿನೀತರಾಗಿ ನಿಮಗೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಹೇಗೆ ಬರುತ್ತೆ ಅಂತ ಸಂಪ್ರೀತಗೊಳಿಸುತ್ತಾ ಸತ್ಯಕ್ಕೆ ಬೆನ್ನು ಹಾಕಿದಂಥ ಪತ್ರಕರ್ತರಿಗೆ ದೇಶದಲ್ಲಿನ ವಾಸ್ತವವೇ ಗ್ರಹಿಕೆಗೆ ಬಂದಿರಲಿಲ್ಲ, ಬರೋದು ಸಾಧ್ಯ ಇರಲಿಲ್ಲ. ಮೋದಿ ಮುನ್ನೂರಕ್ಕೂ ಮೇಲೆ ಅಂತಾನೆ ಬಿಂಬಿಸಲು ಯತ್ನಿಸ್ತಾ ಸುಳ್ಳುಗಳನ್ನೇ ವಿಜೃಂಭಿಸೋದ್ರಲ್ಲಿ ಮೈಮರೆತಿದ್ದಂಥ ಈ ಮೀಡಿಯಾಗಳು ಈಗ ಜೂನ್ ನಾಲ್ಕರ ನಂತರ ಏನಾಗಬಹುದು ಅನ್ನುವಂಥ ಚಿಂತೆಯಲ್ಲಿ ಬಿದ್ದಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂತೆಯೇ ಈ ಬಾರಿ ಯಾವುದೇ ಒಂದು ರಾಷ್ಟ್ರೀಯ ವಿಚಾರ ಇರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಸನ್ನಿವೇಶವೂ ಕೂಡ ಬಿಜೆಪಿ ಪಾಲಿಗೆ ಬಹಳನೇ ಕೆಟ್ಟದಿತ್ತು. ಪುಲ್ವಾಮಾ ಬಾಲಾಕೋಟ್ ವಿಚಾರ ಇಲ್ಲದೆ ಹೋಗಿದ್ರೆ ಬಿಜೆಪಿ ಪಾಲಿಗೆ ಆ ಚುನಾವಣೆ ಕೂಡ ಏನು ಸುಲಭ ಇರಲಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ದೆಹಲಿ ಚುನಾವಣೆಯನ್ನ ಬಿಜೆಪಿ ಸೋತಿತ್ತು. ಅದಾದ ನಂತರ ಅದೇ ವರ್ಷ ನವೆಂಬರ್ನಲ್ಲಿ ನಡೆದಂಥ ಬಿಹಾರ ಚುನಾವಣೆಯಲ್ಲಿಯೂ ಕೂಡ ಬಿಜೆಪಿಗೆ ಸೋಲಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಬಂಗಾಳದಲ್ಲಿ, ಅಸ್ಸಾಂನಲ್ಲಿ, ತಮಿಳುನಾಡಿನಲ್ಲಿ ಬಿಜೆಪಿಗೆ ಸೋಲಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಗುಜರಾತ್ನಲ್ಲಿಯೇ ಗೆಲ್ಲೋದಿಕ್ಕೆ ಅದು ಹೆಣಗಾಡಬೇಕಾಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ ಮೂರು ಕಡೆ ಬಿಜೆಪಿ ಸೋಲನ್ನು ಅನುಭವಿಸಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೀತು. ಅದಾದ ನಂತರ ಅದಕ್ಕೆ ಪ್ರತಿಯಾಗಿ ಬಾಲಾಕೋಟ್ ವಾಯು ದಾಳಿ ನಡೀತು. ಆಗ ಇಡೀ ದೇಶದಲ್ಲಿ ಪೂರ್ತಿ ನೆರೆಟಿವ್ ಬದಲಾಗಿತ್ತು. ಬಿಜೆಪಿಗೆ ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಲಾಯಿತು. ಹಾಗೊಂದು ವಾತಾವರಣವನ್ನ ಬಿಜೆಪಿ I T cell ಹಾಗೂ ಈ ಮಡಿಲ ಮೀಡಿಯಾಗಳು ಸೇರಿ ನಿರ್ಮಾಣ ಮಾಡಿಬಿಟ್ಟಿದ್ರು. ಆದ್ರೆ ಈ ಬಾರಿ ರೈತರ ಪ್ರಶ್ನೆ ಇದೆ, ಕಾರ್ಮಿಕರ ಪ್ರಶ್ನೆ ಇದೆ, ನಿರುದ್ಯೋಗ, ಬೆಲೆ ಏರಿಕೆ ಪ್ರಶ್ನೆಗಳಿವೆ, ಆದಿವಾಸಿಗಳ ದಲಿತರ ಸಮಸ್ಯೆಗಳಿವೆ. ಇದು ಯಾವುದಕ್ಕೂ ಕೂಡ ಸರ್ಕಾರದ ಬಳಿ ಉತ್ತರಗಳೇ ಇಲ್ಲವಾಗಿದೆ. ಉತ್ತರ ಪ್ರದೇಶದಂತಲ್ಲಿ ಡಬಲ್ ಎಂಜಿನ್ ಸರ್ಕಾರ ಇದೆ, ಎಲ್ಲವೂ ಬಿಜೆಪಿ ಪಾಲಿಗೆ ಸುರಳಿತವಾಗಲಿದೆ ಅನ್ನುವಂಥ ಭ್ರಮೆಯಲ್ಲಿಯೇ ಈ ಮೀಡಿಯಾಗಳಿದ್ವು. ಬಿಹಾರದಲ್ಲಿ Nitish Kumar N D A ಸೇರಿದ್ದು ಮತಗಳೆಲ್ಲ ಬಿಜೆಪಿ ಪಾಲಿಗಿವೆ ಅನ್ನುವಂಥ ಭ್ರಮೆ ಇತ್ತು. ಎಲ್ಲವೂ ಸುಳ್ಳಾಗೋಯ್ತು. ಆರ್ ಎಸ್ ಎಸ್ ಇಡೀ ಚುನಾವಣಾ ಕಣದ ಕೆಲಸದಿಂದ ಪೂರ್ತಿ ದೂರವಾದ ಹಾಗಿತ್ತು. ಜನರ ಸಮಸ್ಯೆಗಳು ಬಿಜೆಪಿಯಿಂದ ಕಡೆಗಣನೆಗೆ ಒಳಗಾಗಿದ್ದಾಗ ಅದೇ ವಿಷಯವನ್ನು ಎತ್ಕೊಂಡಿದ್ದು ಇಂಡಿಯಾ ವಿಪಕ್ಷ ಮೈತ್ರಿಕೂಟ. ಮತ್ತದು ಇಂಡಿಯಾ ಮೈತ್ರಿಕೂಟದ ಪರವಾದಂಥ ಅಲೆ ಕಾರಣ ಆಯಿತು. ದೇಶದ ಗ್ರಾಮೀಣ ಪ್ರದೇಶಗಳಲ್ಲಿನ ಹದಗೆಟ್ಟ ಸ್ಥಿತಿ, ನಿರುದ್ಯೋಗ, ಬೆಲೆ ಏರಿಕೆ, ಇನ್ನೊಂದು ಕಡೆ ರೈತರ ಹೋರಾಟ, ಇವೆಲ್ಲವೂ ಸುತ್ತಲಿನಿಂದಲೂ ಬಿಜೆಪಿಗೆ ವ್ಯತಿರಿಕ್ತವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತು. ಆದರೆ ಭ್ರಮೆಯನ್ನೇ ಬಿತ್ತಿ ಗೆಲ್ಲಬಲ್ಲೆ ಅನ್ನುವಂಥ ಭ್ರಮೆಯಲ್ಲಿ ಬಿಜೆಪಿ ಮುಳುಗಿದ್ರೆ ಅದ್ರ ಜೊತೆಗೆ ನಿಂತು ಮೋದಿ ಗುಣಗಾನದಲ್ಲಿ ಈ ಮೀಡಿಯಾಗಳು ಮೈ ಮರ್ತು ಹೋಗಿದ್ವು. ಧರ್ಮ, ಮಂದಿರ ಅಂತೆಲ್ಲ ಆಟವಾಡಿ ಗೆಲ್ಲಬಲ್ಲೆ ಅಂದ್ಕೊಂಡಿದ್ದಂಥ ಬಿಜೆಪಿಗೆ ತಳಮಟ್ಟದಲ್ಲಿ ಪರಿಸ್ಥಿತಿ ತನ್ನ ರಾಜಕೀಯ ಭವಿಷ್ಯವನ್ನೇ ಛಿದ್ರಗೊಳಿಸುವ ಮಟ್ಟಿಗೆ ಗಂಭೀರವಾಗಿದ್ದಿದ್ರ ಸುಳಿವೇ ಸಿಕ್ಕಾಗಿರ್ಲಿಲ್ಲ.
ಜನರ ಧ್ವನಿಯಾಗೋದನ್ನ ಬಿಜೆಪಿ ಮತ್ತು ಈ ಮೀಡಿಯಾಗಳು ಪೂರ್ತಿಯಾಗಿ ಮರ್ತಿದ್ದಾಗ ಜನರ ಜೊತೆ ನಿಂತದ್ದು ಇಂಡಿಯಾ ಮೈತ್ರಿಕೂಟ ಅನ್ನೋದು ಸ್ಪಷ್ಟ ಆಯ್ತು. ವಿಪಕ್ಷಗಳ ನಾಯಕರನ್ನೆಲ್ಲ ಜೈಲಿಗೆ ಕಳಿಸುವಂಥ ಬೆದರಿಕೆ ಒಡ್ಡೋದ್ರಲ್ಲಿಯೇ ತೊಡಗಿದಂಥ ಪ್ರಧಾನಿಗೆ ಈ ದೇಶದ ಯುವಕರನ್ನ ಕಂಗೆಡಿಸಿರುವಂತಹ ನಿರುದ್ಯೋಗ ಸಮಸ್ಯೆ ನಿವಾರಿಸೋದು ಮುಖ್ಯವಾಗಿದೆ ಅಂತ ಅನ್ನಿಸ್ಲೇ ಇಲ್ಲ. ರೈತರ ಕಷ್ಟಗಳಿಗೆ ಸ್ಪಂದಿಸೋದು ಮುಖ್ಯ ಅಂತ ಅನ್ನಿಸ್ಲಿಲ್ಲ. ಉತ್ತರ ಪ್ರದೇಶ, ಬಿಹಾರದ ಜನರಲ್ಲಿ, ಅದರಲ್ಲಿ ಯುವ ಜನರಲ್ಲಿ ಸರ್ಕಾರದ ದುರಾಡಳಿತದ ಬಗ್ಗೆ ಆಕ್ರೋಶ ಇದೆ. ವಿಪಕ್ಷ ನಾಯಕರನ್ನ ಜೈಲಿಗಟ್ಟೋದಾಗಿ ಹೇಳುವ ಮೋದಿ ಅಹಂಕಾರದ ಮಾತುಗಳ ಬಗ್ಗೆ ಆಕ್ರೋಶ ಇದೆ. ತೇಜಸ್ವಿ ಯಾದವ್ ವಿಚಾರದಲ್ಲಿನ ಮೋದಿ ಮಾತುಗಳಂತೂ ಸರಿಯಾಗಿಯೇ ತಿರುಗುಬಾಣವಾದವು. ಜೈಲಿಗೆ ಕಳಿಸ್ತೀನಿ ಅಂತ ಇಲ್ಲಿ ಬಂದು ಧಮಕಿ ಹಾಕೋದಿಕ್ಕೆ ಮೋದಿ ಏನ್ ಕೋರ್ಟ್ಗಿಂತ ಮೇಲಿದ್ದಾರ? ಮೊದಲು ಆರೋಪಗಳು ಸಾಬೀತಾಗ್ಬೇಕಲ್ವಾ ಅಂತ ತೇಜಸ್ವಿ ಯಾದವ್ ಪ್ರಶ್ನೆ ಮಾಡ್ತಾ ಇದ್ರೆ ಮೋದಿಯ ಬಣ್ಣ ಕೀಳು ರಾಜಕೀಯ ಬಯಲಾಗ್ತೊಡಗಿತ್ತು. ಮಹಾರಾಷ್ಟ್ರದ ಭ್ರಷ್ಟಾಚಾರಿಗಳ ವಿರುದ್ಧದ ಕೇಸ್ ಕ್ಲೋಸ್ ಮಾಡಿ ಮಂತ್ರಿ ಮಾಡಿದ್ರಲ್ವಾ ಅಂತ ತೇಜಸ್ವಿ ಯಾದವ್ ಹೇಳ್ತಾ ಇದ್ರೆ ಮೋದಿಯ ದ್ವಂದ್ವ ನೀತಿಯ ಅಸಲಿಯತ್ ಕಾಣಿಸತೊಡಗಿತ್ತು. ಮೋದಿ ಆಡಳಿತದಲ್ಲಿ ತನಿಖಾ ಏಜೆನ್ಸಿಗಳಿಗೆ ಯಾವ ಬೆಲೆಯೂ ಇಲ್ವಾಗಿದೆ ಅಂತ ತೇಜಸ್ವಿ ಯಾದವ್ ಟೀಕೆ ಮಾಡ್ತಿದ್ರೆ ಮೋದಿ ಸ್ವಾಯತ್ತ ಸಂಸ್ಥೆಗಳನ್ನ ಹಾಳಿಗೆಡುತ್ತಾ ಇರೋದ್ರ ವಾಸ್ತವ ಸ್ಪಷ್ಟವಾಗ್ತಾ ಇತ್ತು.
और यहाँ आकर के हमको धमकी दे रहे कि जेल भेज देंगे। ये कोर्ट से ऊपर हो गए हैं क्या? ये तो ये साबित हो गया कि एजेंसियां इनके हाथ में, जिसको मन करेगा उसको भ्रष्टाचारी बना देंगे, जेल बंद में बंद कर देंगे, और जिसको नहीं मन किया, जैसे महाराष्ट्र में केस खत्म करा दिया, मंत्री बना दिया। यही काम है प्रधानमंत्री का। खिलौना बना दिए क्या एजेंसी को प्रधानमंत्री ने? कहने का तात्पर्य तो यही है कि सी बी आई ई डी प्रधानमंत्री का कठपुतली है, खिलौना है। जांच एजेंसी का कोई वैल्यू नहीं है, जांच होती ही नहीं है। खाली प्रधानमंत्री का मन किया इसको उठा लो, उसको छोड़ दो, इसको उठा लो, उसको छोड़ दो, यही काम है प्रधानमंत्री का। सारे हमारे संवैधानिक संस्थानों को बर्बाद कर दिया इस व्यक्ति ने। ये बिहार है और नौजवान जो नौकरी देने की बात करता है, आप उसको जेल भेजने की बात करते हैं। जिसने नौकरी दी उसको जेल भेजने की बात करते हैं। इतना नफरत है इनको युवाओं से, इनको इतना नफरत है नौकरी देने से, ये साबित हो गया।
ರಾಮ ಮಂದಿರವನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡ ಹೊರಟಿದಂಥ ಮೋದಿ ಅದಾದ ನಂತರ ಯಾಕಾದ್ರೂ ಉಸಾಬರಿಗೆ ಹೋಗದಂಥ ಸ್ಥಿತಿ ಕಂಡು ಬಂತು. ಅಯೋಧ್ಯ ಮಥುರಾದಂತಲ್ಲಿಯೇ ಬಿಜೆಪಿ ಸೋಲಿನ ಸುಳಿವುಗಳು ಸಿಕ್ಕಿರುವಾಗ ಬಿಜೆಪಿಯ ಹಿಂದುತ್ವದ ಹೆಸರಿನ ಆಟಕ್ಕೆ ಅದರ ಭದ್ರಕೋಟೆಯಲ್ಲಿಯೇ ಜನರು ಏಟ್ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟದ ತೂಫಾನ್ ಬರ್ತಾ ಇದೆ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಮೋದಿ ಮತ್ತೆ ಈ ದೇಶದ ಪ್ರಧಾನಿ ಆಗ್ತಾ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ.
उत्तर प्रदेश में इंडिया गठबंधन का तूफान आ रहा है।
आप लिख के ले लो, यहां पे बीजेपी की सबसे बड़ी, देश में सबसे बड़ी हार उत्तर प्रदेश में होने जा रही है। लिख के ले लो।
एक बात तो मैं आपको बता देता हूं कि अब चुनाव हो रहा है, नरेंद्र मोदी जी प्रधानमंत्री नहीं बन रहे हैं। ये ये हंड्रेड परसेंट मैं आपको, आप चाहते हो तो मैं यहां पे लिख के आपको सबको दे दूंगा, साइन करके दे दूंगा।
ಮೀಡಿಯಾಗಳಿಗೆ ಸತ್ಯ ಅರ್ಥವಾಗ್ತಾ ಇದೆಯಾ ಅಥವಾ ಅವು ಮೋದಿ ಭ್ರಮೆಯಿಂದ ಹೊರಬರೋದು ಇನ್ನೂ ಕೂಡ ಸಾಧ್ಯವಾಗ್ತಾ ಇಲ್ವಾ? ಕಾರ್ಪೊರೇಟ್ ಹಿಡಿತದಲ್ಲಿರುವಂಥ ಮೀಡಿಯಾಗಳು ಪತ್ರಿಕೋದ್ಯಮದ ತತ್ವಗಳನ್ನೇ ಮರೆತು ಚೇಲಾಗಳಾಗಿರುವಂಥ ಹೊತ್ತಲ್ಲಿ ತಾವು ಹೇಳ್ತಾ ಬಂದಿರೋದೆಲ್ಲ ಸುಳ್ಳು ಅನ್ನೋದನ್ನು ಅರಗಿಸಿಕೊಳ್ಳೋದಕ್ಕೆ ಅವಕ್ಕೆ ಸಾಧ್ಯವಾಗತ್ತಾ? ಸೋಷಿಯಲ್ ಮೀಡಿಯಾಗಳು ಈ ದೇಶದ ಬಡವರು, ರೈತರು, ಕಾರ್ಮಿಕರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರ ಪರವಾಗಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತುತ್ತಾ ಇರುವಾಗ ಜನವಿರೋಧಿ ನಿಲುವಿನಿಂದಾಗಿಯೇ ಮುಖ್ಯಧಾರೆಯ ಮಾಧ್ಯಮಗಳು ತಮ್ಮ ಪ್ರಸ್ತುತತೆಯನ್ನು ಕಳೆದುಕೊಳ್ಳಲಿವೆ. ಜೂನ್ ನಾಲ್ಕರ ನಂತರ ಕಾಣಬಹುದಾದಂಥ ಆ ಮೀಡಿಯಾಗಳ ಮುಖ ಮತ್ತು ಮುಖವಾಡ ಎಂಥದ್ದಿರ್ಬೋದು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.